ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮಾರ್ಚ್ ಮಂತಿನಲ್ಲಿ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು Candle ವ್ಯಾಕ್ಸಿನ ಮೂಲಕ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇಷ್ಟು ದಿನದವರೆಗೆ ನಾವು ಏನು ಮಾಡ್ತಾ ಇದ್ವಿ? ಟ್ಯಾರೋ ಕಾರ್ಡಿನ ಮೂಲಕ ರೀಡಿಂಗನ್ನು ಮಾಡ್ತಾ ಇದ್ವಿ ಅಲ್ವಾ? ಮಾಡ್ತಾ ಇದ್ವಿ. ಸೊ ಇವತ್ತು ಸ್ಪೆಷಲ್ ಆಗಿ ನಾವು Candle Wax ರೀಡಿಂಗನ್ನು ಮಾಡೋಣ. ಮಾರ್ಚ್ ಮಂತಿನಲ್ಲಿ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಕೆಲವು ಮೂಮೆಂಟ್ಸ್ಗಳು ಅಥವಾ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು ನೋಡೋಣ. ಓಕೆ, ಸೊ ನನಗೆ ಅನಿಸುತ್ತೆ ನಮ್ಮೆಲ್ಲ ವ್ಯೂವರ್ಸ್ಗಳಿಗೂ ಮತ್ತು ಸಬ್ಸ್ಕ್ರೈಬರ್ಸ್ಗಳಿಗೂ ಕೂಡ ಇದು ಒಂದು ಖುಷಿಯ ವಿಚಾರವೇ ಆಗಿರತ್ತೆ. ಯಾಕಂದರೆ ಎಲ್ಲರೂ ಮಾಡುವಾಗ ನಮ್ಮ ಮ್ಯಾಮ್ ಯಾಕೆ ಮಾಡ್ತಾ ಇಲ್ಲ ಅನ್ನುವಂತಹ ಕೆಲವೊಬ್ಬರಿಗೆ ಈ ಪ್ರಶ್ನೆ ಬಂದಿತ್ತು, ಮತ್ತು ಕೆಲವೊಬ್ಬರು ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಕೇಳಿದ್ರಿ, ಸೊ ಮ್ಯಾಮ್ Candle Wax ರೀಡಿಂಗನ್ನು ಮಾಡಿ ಅಂತ. ಸೊ ಇವತ್ತು ನಾನು ನಿಮಗೋಸ್ಕರ ಮಾರ್ಚ್ ತಿಂಗಳಿಗೆ ಮಾರ್ಚ್ ತಿಂಗಳಲ್ಲಿ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೂಮೆಂಟ್ಸ್ಗಳಾಗುವ ಅಥವಾ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು Candle ವ್ಯಾಕ್ಸಿನ ಮೂಲಕ ರೀಡಿಂಗನ್ನು ಮಾಡೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದು. Okay, so candle wax reading ಅನ್ನೋದು ಟ್ಯಾರೋ ಕಾರ್ಡಿನ ತರಹವೇ ಇದೊಂದು ವಿಭಿನ್ನವಾದಂತಹ ರೀಡಿಂಗ್ ಆಗಿರತ್ತೆ. ಓಕೆ, ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ Candle Wax Reading ಅನ್ನೋದು. ಓಕೆ, ಸೊ ಆ ವ್ಯಾಕ್ಸಿನ ಮೂಲಕವೇ, ಒಂದು ಕ್ಯಾಂಡಲಿನ ಮೂಲಕವೇ ನಾವು ರೀಡಿಂಗ್ಗಳನ್ನು ತಗೊಳ್ಳೋಣ. ಸೊ ಅದು ಅಲ್ದಿರ ಈ ಪಿಂಕ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಮ್ಯಾಮ್ ಅನ್ನೋದಾದರೆ, ಸೊ ಪಿಂಕ್ ಅನ್ನೋದು ಪ್ರೀತಿಯ ಸಂಕೇತ, ರೆಡ್ ಅಂಡ್ ಪಿಂಕ್ ಅನ್ನೋದು ಪ್ರೀತಿಯ ಸಂಕೇತ ಆಗಿರತ್ತೆ. ಸೊ ಆ ಕಾರಣಕ್ಕೋಸ್ಕರವಾಗಿ ನಾನು ಪಿಂಕ್ ಕಲರ್ ಕ್ಯಾಂಡಲ್ನಲ್ಲಿ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆನಾ? ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನು ಮಾಡಬೇಕು ಏನು ಮಾಡಬೇಕಂದ್ರೆ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬರ್ತಾ ಇದೆ ಅಲ್ವಾ? ಬಂದೇ ಬಿಡ್ತು, ನೋಡಿದ್ರಲ್ವಾ? ಓಕೆ, ಸೊ ನಿಮಗೋಸ್ಕರ ನಾನು ಎರಡು ಆಪ್ಷನ್ಸನ್ನು ಕೊಟ್ಟಿದ್ದೇನೆ. ಅದರಲ್ಲಿ ವೈಟ್ ಮತ್ತು ಗ್ರೀನ್ ಇರುವಂತಹ ಲವ್ ಬರ್ಡನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ, ಜೋಡಿ ಇದೆ ನೋಡಿ, ಓಕೆ, ಲವ್ ಬರ್ಡ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ರೆಡ್ ಅಂಡ್ ಬ್ಲೂ ಇರುವಂತಹ ಲವ್ ಬರ್ಡ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ನೀವು ಬಹಳ ಕಾನ್ಸಂಟ್ರೇಷನಿಂದ ಈ ಎರಡು ಕಲರಿನ ಲವ್ ಬರ್ಡ್ಸಿನಲ್ಲಿ ಯಾವ ಕಲರಿನ ಲವ್ ಬರ್ಡ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಬರ್ಡ್ಸ್ಗಳನ್ನು ಅಥವಾ ಆ ಒಂದು ಪೈಲನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು Candle Wax Readings ನೋಡ್ಬೋದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀ ರೀಡಿಂಗ್ಸ್ಗಳು ಅಥವಾ Candle Wax Readings ನೋಡ್ಕೋಬಹುದು. ಸೊ ರೀಡಿಂಗನ್ನು ಶುರು ಮಾಡೋಣ. Okay, let's start. So spirits please help ಮಾಡಿ. ಸ್ಪಿರಿಟ್ಸ್ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ನಮಗೆ. ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್ ನಮಗೆ ಈ ರೀಡಿಂಗನ್ನು ಮಾಡೋದಕ್ಕೆ. ಓಕೆ, ಶುರು ಮಾಡೋಣವಾ? Okay, let start. Pile number one ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. Okay, very good. So ಪ್ರೀತಿಯ ಪ್ಯಾಷನ್ಸಿನ ಕಡೆಗೆ ತುಂಬ ಗಮನವನ್ನು ಕೊಡ್ತಾ ಇದ್ದೀರಾ. ರೊಮ್ಯಾಂಟಿಕ್ ಆದಂತಹ ಫೀಲಿಂಗ್ಸ್ಗಳು ಮಾರ್ಚ್ ಮಂತಿನಲ್ಲಿ ತುಂಬ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದೆ. ಓಕೆ, ಮತ್ತು ಕೆಲವೊಬ್ಬರಿಗೆ ಮಾರ್ಚ್ ಮಂತಿನಲ್ಲಿ ಪ್ರಪೋಸಲ್ಗಳು ಬರುತ್ತೆ ಅಥವಾ ಪ್ರೀತಿಯ ಆಫರ್ಗಳು ಬರುತ್ತೆ, ಅಥವಾ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ರೀತಿಯ ಆಫರ್ಗಳು ಬರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನು ವ್ಯಾಕ್ಸಿನ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ ಓಕೆ ಹಾಗೆಯೇ ಪ್ರೀತಿಯ ವಿಚಾರದಲ್ಲಿ ಫ್ಲರ್ಟ್ಗಳಿರುತ್ತೆ, ಬಹಳಷ್ಟು ಖುಷಿಯಾಗೇ ಇರುತ್ತೆ. ರೊಮ್ಯಾಂಟಿಕ್ ಫೀಲಿಂಗ್ಗಳಲ್ಲಿ ನೀವು ತುಂಬ ಆಸಕ್ತಿಗಳನ್ನು ವಹಿಸುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ತೋರಿಸ್ತಾ ಇದೆ. ಓಕೆ, ಪ್ರೀತಿಯಲ್ಲಿ ಕೆಲವೊಬ್ಬರು ಮಾರ್ಚ್ ಮಂತಿನಲ್ಲಿ ರೀಯೂನಿಯನ್ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಎಂಜಾಯ್ಮೆಂಟ್ಗಳನ್ನು ಮಾಡ್ತೀರಾ, ಪ್ರೀತಿಯ ಶೇರಿಂಗ್ಗಳನ್ನು ಮಾಡ್ತೀರಾ.
P ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಆ್ಯಂಡ್ ವಿ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ರಿಯೂನಿಯನ್ ಕೆಲವೊಬ್ಬರಿಗೆ ಇರುತ್ತೆ, ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಸೆಲೆಬ್ರೇಷನ್ಸ್ ಅನ್ನೋದಿರತ್ತೆ, ಎಂಜಾಯ್ಮೆಂಟ್ ಅನ್ನೋದು ಖಂಡಿತ ಮಾರ್ಚ್ ಮಂತಿನಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ಇರತ್ತೆ. ಆದ್ರೂ ಕೂಡ ಕೆಲವೊಂದು ಪ್ರೀತಿಯ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಅನ್ನೋದು ನಿಮಗೆ ಇದ್ದೇ ಇರತ್ತೆ. ಏನಪ್ಪ ಇದು, ಈ ರೀತಿ ಆಫರ್ ಬರ್ತಾ ಇದೆಯಲ್ಲ, ಏನು ಮಾಡೋದು, ಹೇಗೆ ಮಾಡೋದು ಅನ್ನುವಂತಹ ಆಲೋಚನೆಗಳನ್ನು ನೀವು ಮಾರ್ಚ್ ಮಂತಿನಲ್ಲಿ ಮಾಡ್ತೀರಾ ಅನ್ನುವಂಥದ್ದನ್ನು ವ್ಯಾಕ್ಸಿನ ಮೂಲಕ ತೋರಿಸ್ತಾ ಇದ್ದಾರೆ. ಓಕೆ, ಹೊಸ ಹೊಸ ಪ್ರೀತಿಗಳ ಕಡೆಗೆ ತುಂಬ ಅಟ್ರಾಕ್ಷನ್ಸ್ ಆಗುವಂತಹದ್ದು ಪೈಲ್ ನಂಬರ್ ಒನ್ ಅವರಿಗೆ ಇದೆ ಅನ್ನೋದನ್ನು ಮಾರ್ಚ್ ಮಂತಿನಲ್ಲಿ ತಿಳಿಸ್ತಾ ಇದ್ದಾರೆ. ನಿಮ್ಮದೇ ಆದಂತಹ ಒಂದು ಪ್ಯಾಷನ್ ನಿಮ್ಮಲ್ಲಿ ಇದೆ, ಪ್ರೀತಿಯ ಕೆಲವೊಂದು ಪ್ಯಾಷನ್ಸಿನಲ್ಲಿ ನೀವಿರುವಂತಹದ್ದು, ಅದರ ಅಟ್ರಾಕ್ಷನ್ಸಿನ ಕಡೆಗೆ ನೀವು ತುಂಬ ಗಮನವನ್ನು ಕೊಡ್ತಾ ಇರುವಂತಹದ್ದು ತೋರಿಸ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನಾನೇನಾದರೂ ಕ್ರಾಸ್ ರೋಡ್ಸನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಾ, ಅಥವಾ ನಾನೇನಾದರೂ ತಪ್ಪು ಮಾಡ್ತಾ ಇದ್ದೀನಾ, ಅಥವಾ ನಾನೇನಾದರೂ ತೊಂದರೆಗೆ ಒಳಗಾಗ್ತಾ ಇದ್ದೀನಾ ಈ ಪ್ರೀತಿಯಿಂದ ಅನ್ನುವಂತಹ ಯೋಚನೆಗಳನ್ನು ಕೂಡ ನೀವು ಮಾಡುವಂತಹ ಸಾಧ್ಯತೆಗಳಿರುತ್ತೆ. Because ಮಾರ್ಚ್ ಮಂತಿನಲ್ಲಿ ಏನು ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ಗಳು ಆಗುತ್ತೋ ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ಗೆ ಒಳಗಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಪ್ರೀತಿಯ ವಿಚಾರದಲ್ಲಿ ಏನನ್ನು ಅವಾಯ್ಡ್ ಮಾಡಬೇಕು, ಯಾವ ರೀತಿ ಮುಂದಕ್ಕೆ ಹೋಗಬೇಕು, ಏನು ಗೊತ್ತಾಗ್ತಾ ಇಲ್ವಲ್ಲಪ್ಪ, ಇದೇನು ಇಷ್ಟೊಂದು ಗೊಂದಲಗಳು ನನಗೆ ಬರ್ತಾ ಇದೆಯಲ್ಲ ಅನ್ನುವಂತಹ ಕನ್ಫ್ಯೂಷನ್ಸ್ಗಳು ನಿಮ್ಮಲ್ಲೇ ಆಗುವಂತಹ ಸಾಧ್ಯತೆಗಳಿದೆ. ನಿಮ್ಮಲ್ಲಿ ಆ ತರಹದ ಗೊಂದಲಗಳು ತುಂಬ ಜಾಸ್ತಿ ಮಾರ್ಚ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಓಕೆ, ಕೆಲವೊಬ್ಬರಿಗೆ ಮಾರ್ಚ್ ಮಂತಿನಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಕೆಲವು ನೋವುಗಳು ಕೂಡ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, because ಯಾಕೆ ನಿಮಗೆ ಹೃದಯಕ್ಕೆ ಸಂಬಂಧಪಟ್ಟಂತಹ ನೋವುಗಳಾಗತ್ತೆ ಅಂದರೆ because triangle ಪ್ರೀತಿ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಇನ್ನೊಬ್ಬರು ಇನ್ವಾಲ್ವ್ ಆಗುವಂತಹ ಸಾಧ್ಯತೆಗಳು ಇದೆ. ಆ ಇನ್ವಾಲ್ವ್ಮೆಂಟ್ ಆದಾಗ ನಿಮಗೆ ನೋವುಗಳಾಗುವಂತಹ ಸಾಧ್ಯತೆಗಳು ಕೂಡ ಮಾರ್ಚ್ ಮಂತಿನಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಪ್ರೀತಿಯನ್ನ ಮರೆಯೋದಿಕ್ಕಾಗಲ್ಲ, ಕನ್ಫ್ಯೂಷನ್ಸ್ಗಳಿರುತ್ತೆ ಪ್ರೀತಿಯಲ್ಲಿ ಮಾರ್ಚ್ ಮಂತಿನಲ್ಲಿ ನಿಮಗೆ. ಆದರೆ ಟ್ರಯಾಂಗಲ್ ಪ್ರೀತಿ ಆದ್ರೂ ಕೂಡ ಅಥವಾ ಪ್ರೀ ನಿಮ್ಮ ಪ್ರೀತಿಯಲ್ಲಿ ಮತ್ತೋರ್ವ ವ್ಯಕ್ತಿ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಮತ್ತೋರ್ವ ವ್ಯಕ್ತಿ ಎಂಟ್ರಿ ಕೊಟ್ಟಿದ್ರೆ ಅದು ಟ್ರಯಾಂಗಲ್ ಲವ್ ಅಂತ ಹೇಳ್ತಾರೆ. ಆ ಟ್ರಯಾಂಗಲ್ ಲವ್ ಅಲ್ಲಿದ್ದಾಗ ಕೆಲವೊಬ್ಬರಿಗೆ ತುಂಬ ಬೇಜಾರುಗಳು, ನೋವುಗಳಾಗತ್ತೆ, ಮರೆಯೋಕ್ಕಾಗಲ್ಲ, ಪದೇ ಪದೇ ನೆನಪಾಗುವಂತಹದ್ದು, ಅಯ್ಯೋ ಬಿಟ್ಬಿಡೋಣ ಅಂದ್ರೂ ಆಗಲ್ಲ, ಇಲ್ಲ ಪ್ರೀತಿಯಿಂದ ಇರೋಣ ಅವ್ರ ಜೊತೆನೇ ಇರೋಣ ಅಂದರೂ ಕೂಡ ಆಗೋದಿಲ್ಲ. Because ನಿಮಗಿದೊಂದು ಹಳೆಯ ಪಾಸ್ಟ್ ಲೈಫಿನ ಕನೆಕ್ಷನ್ಸ್ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ಈ ಒಂದು ಕನೆಕ್ಷನ್ನು ಒಂದು ಸೋಲ್ಮೇಟ್ ಕನೆಕ್ಷನ್ ಆಗಿರುತ್ತೆ ಮತ್ತು ಪಾಸ್ಟ್ ಲೈಫಿನ ಕನೆಕ್ಷನ್ಸ್ ಕೂಡ ಆಗಿರತ್ತೆ ಅನ್ನೋದನ್ನ ವ್ಯಾಕ್ಸ್ಗಳಲ್ಲಿ ತೋರಿಸ್ತಾ ಇದ್ದಾರೆ. ಪ್ರೀತಿಯ ವಿಚಾರದಲ್ಲಿ ಎಲ್ಲ ವಿಚಾರಗಳು ನಿಮಗೆ ಅಥವಾ ಎಲ್ಲ ವಿಷಯಗಳು ನಿಮಗೆ ಗೊತ್ತಿರೋದಿಲ್ಲ. ಪ್ರೀತಿಯ ವ್ಯಕ್ತಿ ನಿಮಗೆ ಕೆಲವೊಂದು ವಿಚಾರಗಳನ್ನ ಹಿಡನ್ ಮಾಡ್ತಾ ಇರ್ತಾರೆ. ಭಯ ಕಾಡತ್ತೆ, ಏನೋ ಒಂದು ರೀತಿಯ ಆತಂಕಗಳಲ್ಲಿ ನೀವಿರ್ತೀರಾ, ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆದರೂ ಪ್ರೀತಿಯಲ್ಲಿ ಯಾವುದೇ ರೀತಿಯ ಮುಂದುವರಿಕೆಗಳು ಸರಿಯಾಗೋದಿಲ್ಲ. ಪ್ರೀತಿ ಬೇಕು, ಮುಂದುವರಿಸ್ಬೇಕು ಅನ್ನುವಂತಹ ಆಲೋಚನೆಗಳನ್ನು ನೀವು ಮಾಡ್ತೀರಾ, ಆದರೆ ಮುಂದುವರಿಸೋದಕ್ಕೆ ಹೋದರೆ ಅಲ್ಲಿ ಯಾಕೋ ಎಡವಟ್ಟಾಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ನೀವು ಅಂದುಕೊಂಡಂತಹ ರೀತಿಯ ಪ್ರೀತಿಗಳ ಮೂಮೆಂಟ್ಸ್ಗಳು ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಪ್ರೀತಿಯಲ್ಲಿ. ಸಮಸ್ಯೆಗಳೇ ಇಲ್ಲದಂತಹ ಪ್ರೀತಿ ಅನ್ನೋದು ನಿಮ್ಮದಲ್ಲ. ಪ್ಯಾಷನ್ಸಿನ ಕಡೆಗೆ ಗಮನ ಕೊಡೋದು, ಅಟ್ರಾಕ್ಷನ್ಸಿನ ಗಮನ ಕೊಡೋದು ಬೇರೆ ಆಗಿರುತ್ತೆ. ಆದರೆ ರಿಯಲ್ ಆದಂತಹ ವಿಚಾರಗಳಿಗೆ ಮೂಮೆಂಟ್ಸನ್ನು ತಗೋಬೇಕು ಅಂದರೆ ಖಂಡಿತವಾಗಿಯೂ ಅದು ಸಾಧ್ಯ ಇಲ್ಲ. ಅದರಲ್ಲಿ ನೀವು ಗೊಂದಲಗಳಿಗೆ ಒಳಗಾಗ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೀಲಿಂಗ್ಗಳಲ್ಲಿ ಪಾಸಿಟಿವ್ನೆಸ್ ಇದ್ರೂ ಕೂಡ ಮೂಮೆಂಟ್ಸ್ಗಳಲ್ಲಿ ಕೆಲವೊಂದು ವ್ಯತ್ಯಾಸಗಳು ಇದ್ದೇ ಇರುತ್ತೆ ಅನ್ನೋದನ್ನು Candle Wax ರೀಡಿಂಗಿನ ಮೂಲಕ ತೋರಿಸ್ತಾ ಇದ್ದಾರೆ. ಓಕೆ, ಮತ್ತು ನಿಮಗೆ ಜಾಸ್ತಿ ಮಾರ್ಚ್ ಮಂತಿನಲ್ಲಿ ಪ್ರಪೋಸಲ್ಗಳು ಬರುವಂಥದ್ದು, ತುಂಬ ಅಟ್ರಾಕ್ಷನ್ಸ್ಗಳು ನಿಮಗಾಗುವಂತಹದ್ದು, ಪ್ರೀತಿಯ ಹೊಸ ಸ್ಪಾರ್ಕಿನ ಕಡೆಗೆ ತುಂಬ ಗಮನವನ್ನು ಕೊಟ್ಟು ಮುಂದುವರಿಕೆಗಳನ್ನು ನೀವು ಮಾಡ್ತಾ ಇರುವಂತಹದ್ದು, ಇದೆಲ್ಲವನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. Okay okay thank you spirits. So ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಮಾರ್ಚ್ ಮಂತಿನ ಮೂಮೆಂಟ್ಸ್ಗಳು ಈ ರೀತಿ ಇರುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಓಕೆ, ಈ ತರಹದ ರೀಡಿಂಗ್ ಅಥವಾ ಈ ತರಹದ Candle Wax Reading ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, get to the next pile number two. Red and blue love ಬರ್ಡನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರತ್ತೆ, ಹೌದಲ್ವಾ? ಸೊ ಅವರಿಗೆ ರೀಡಿಂಗ್ಗಳನ್ನು ತಗೊಳ್ಳೋಣ. Candle Wax ರೀಡಿಂಗಿನ ಮೂಲಕ ಸ್ಪಿರಿಟ್ಸ್ಗಳು ಪೈಲ್ ನಂಬರ್ ಟೂ ಅವರಿಗೆ ಯಾವ ರೀತಿಯ ಮೂಮೆಂಟ್ಸ್ಗಳು ಪ್ರೀತಿಯ ಜೀವನದಲ್ಲಿ ಆಗತ್ತೆ ಮಾರ್ಚ್ ಮಂತಿನಲ್ಲಿ ಅನ್ನೋದನ್ನ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಓಕೆ, ಶುರು ಮಾಡೋಣ. ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ, ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಪೈಲ್ ನಂಬರ್ ಟೂ ಅವರ ಡೀಟೇಲ್ಸನ್ನು ಕೊಡಿ spirits. Okay okay so March ಮಂತಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ತುಂಬ ವಿಶ್ವಾಸ ನಿಮಗೆ ಇರುತ್ತೆ, ತುಂಬ ಅಟ್ರಾಕ್ಷನ್ಸಲ್ಲೂ ಕೂಡ ನೀವಿರ್ತೀರ, ಅಥವಾ ನಿಮ್ಮ ಪ್ರೀತಿಯಲ್ಲಿ ತುಂಬ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಇದೆ, ಕಾನ್ಫಿಡೆಂಟು ಕೂಡ ನಿಮ್ಮಲ್ಲಿ ಇದೆ, ಮುಂದಕ್ಕೆ ಹೋಗಬಹುದು ಅನ್ನುವಂತಹ ಆಲೋಚನೆಗಳನ್ನು ನೀವು ಮಾರ್ಚ್ ಮಂತಿನಲ್ಲಿ ಮಾಡ್ತೀರಾ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದಾರೆ. ಓಕೆ, ಸೊ ಮೂಮೆಂಟ್ಸ್ಗಳನ್ನ ಮಾಡೋಣ ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡ್ತೀರಾ.
ಇದರಲ್ಲಿ ವೈ ಎನ್ನುವಂತಹ ಅಕ್ಷರ ರೆಪ್ರೆಸೆಂಟ್ ಆಗ್ತಾ ಇದೆ, ಮತ್ತು ವಿ ಎನ್ನುವಂತಹ ಅಕ್ಷರವೂ ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. Very good. ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಅಟ್ರಾಕ್ಷನ್ಸ್ಗಳು ನಿಮ್ಮಲ್ಲಿರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡಿದ್ರೆ, ಯಾಕೋ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕವೂ ಕೂಡ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ಒಂದು ಆತಂಕ, ಯಾಕೆ ನೈಟಲ್ಲಿ ಯಾಕೋ ಸರಿಯಾಗಿ ನನಗೆ ನಿದ್ರೆನೇ ಬರ್ತಾ ಇಲ್ವಲ್ಲ, ಬರೀ ಇದೇ ಯೋಚನೆ ಆಗೋಯ್ತಲ್ಲ, ಈ ಪ್ರೀತಿ ಸರಿನಾ ಅಥವಾ ತಪ್ಪಾ, ಅಥವಾ ಈ ಪ್ರೀತಿಯನ್ನ ನಂಬೋದಾ ಅಥವಾ ಬೇಡವಾ ಅನ್ನುವಂತಹ ಗೊಂದಲವೂ ಕೂಡ ನಿಮಗೆ ಮಾರ್ಚ್ ಮಂತಿನಲ್ಲಿ ತುಂಬಾ ಜಾಸ್ತಿ ಆಗುತ್ತೆ. ಅದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿ ಬೇಕು ಅಂತೀರಾ, ಬಟ್ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡುವಾಗ ಗೊಂದಲಗಳು ನಿಮ್ಮನ್ನ ತುಂಬಾ ಕಾಡತ್ತೆ. ಯಾಕೆ ಗೊಂದಲಗಳು ಕಾಡತ್ತೆ ಅಂದ್ರೆ, ನನ್ಗೇನಾದ್ರೂ ಮೋಸವನ್ನ ಮಾಡ್ತಾರಾ, ಅಯ್ಯೋ ನಾನು ಈ ಥರ ಎಷ್ಟೋ ವಿಷಯಗಳನ್ನ ಕೇಳಿದ್ದೀನಿ, ಪ್ರೀತಿಯನ್ನ ಮಾಡ್ತೀನಿ ಅಂತಾರೆ, ಆಮೇಲೆ ಆಮೇಲೆ ಏನಾದರೂ ಅವಾಯ್ಡ್ ಮಾಡಿಬಿಟ್ರೆ, ಅಥವಾ ನನ್ನ ಬಗ್ಗೆ ನಿರಾಸಕ್ತಿಯನ್ನು ತೋರಿಸ್ಬಿಟ್ರೆ, ಅಥವಾ ಈ ಪ್ರೀತಿ ಅನ್ನೋದೇ ಅವ್ರೇನಾದರೂ ಸುಳ್ಳು ಮಾ ಸುಳ್ಳಾಗಿ ಏನಾದರೂ ಪ್ರೀತಿ ಅನ್ನುವಂಥ ಹೆಸರನ್ನ ಹೇಳ್ತಾ ಇದ್ದಾರಾ, ಟ್ರಿಕ್ಕನ್ನು ಯೂಸ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಒಂದು ರೀತಿಯ ಗೊಂದಲಗಳು ನಿಮ್ಮಲ್ಲಿ ಕಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ನೀವು ಸರಿಯಾಗಿ ನಿದ್ರೆಯನ್ನ ಮಾಡಲ್ಲ, ಮತ್ತೆ ಯಾವಾಗಲೂ ಕೂಡ ಪ್ರೀತಿಯ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ. ಮುಂದಕ್ಕೆ ಹೋಗ್ಬೇಕು ಅನ್ನೋದು ಒಂದು ಮನಸ್ಥಿತಿ ಆದ್ರೆ, ಮುಂದಕ್ಕೆ ಹೋದ್ರೆ ಏನ್ ತೊಂದರೆ ಆಗುತ್ತೋ ಅನ್ನುವಂತಹ ಗೊಂದಲವೂ ಕೂಡ ಇರತ್ತೆ. ಅಂದ್ರೆ ಎರಡೆರಡು ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಬಟ್ ಪ್ರೀತಿಯ ವಿಚಾರದಲ್ಲಿ ಆ ಥರದ್ದೇನೂ ಇಲ್ಲ. ನೀವು ಅನ್ಕೋತಾ ಇರೋ ಥರ ಅಥವಾ ಅನುಮಾನ ಪಡೋ ಥರ ಇಲ್ಲ. ಪ್ರೀತಿ ಅನ್ನೋದು ಇದೆ. Because ವ್ಯಾಕ್ಸಿಂಗಲ್ಲಿ ಒಂದು ಹಾರ್ಟನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿ ಅನ್ನೋದು ಹ್ಯಾಪಿಯಾಗೇ ಇದೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಸಮಾಧಾನಕರವಾದಂತಹ ರೀತಿಯಲ್ಲಿ ಮುಂದುವರಿಕೆಗಳು ಆಗ್ತಾ ಇದೆ, ತೊಂದರೆ ಏನೂ ಇಲ್ಲ. ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಪ್ರೀತಿಯ ವಿಚಾರದಲ್ಲಿ ನಿಮ್ಗಿರತ್ತೆ. ಮಾರ್ಚ್ ಮಂತಿನಲ್ಲಿ ನಾನು ಹೇಳ್ತಾ ಇರೋದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಸಂತೋಷ ಇರುತ್ತೆ, ಸಾಮರಸ್ಯ ಇರುತ್ತೆ, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳು ಇರುತ್ತೆ. ಯಾಕೆ ಯಾಕೆ ಅಂದರೆ ಪ್ರೀತಿಯ ವಿಚಾರದಲ್ಲಿ ಹೊಸ ಮೂಮೆಂಟ್ಸ್ಗಳನ್ನು ಮಾಡುವಾಗ ತುಂಬ ಎಂಥೂಸಿಯಾಸಮಿನಲ್ಲಿ ಮುಂದೆ ಹೋಗ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಹೊಸ ಪ್ರೀತಿಯಲ್ಲಿ ಪೈಲ್ ನಂಬರ್ ಟು ಅವರು ಎಂಟ್ರಿ ಕೊಡ್ತಾ ಇರುವಂತಹದ್ದನ್ನು ಕೂಡ ಹೇಳ್ತಾ ಇದೆ.
ಯಾರು ಪೈಲ್ ನಂಬರ್ ಟೂ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅದರಲ್ಲಿ ಕೆಲವೊಂದು ಹೊಸ ಪ್ರೀತಿಗಳ ಎಂಟ್ರಿಯನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟ್, ಯಾಕೆ ನಿಮಗೆ ಗೊಂದಲಗಳು ಜಾಸ್ತಿ ಆಗುತ್ತೆ ಈ ಪ್ರೀತಿಯ ವಿಚಾರದಲ್ಲಿ ಅಂದರೆ, ತುಂಬ ಇನ್ನೋಸೆಂಟ್ ಆಗಿ ಯೋಚನೆಯನ್ನು ಮಾಡ್ತೀರ. ಈ ಪ್ರೀತಿ ಗೀತಿ ಅನ್ನೋದೆಲ್ಲ ನನಗೆ ಒಂಥರ ಭಯನಪ್ಪ, ಇದೆಲ್ಲ ನನಗೆ ಹೊಸದು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತೀರ. ಅಥವಾ ನನಗೆ ಗೊತ್ತಿಲ್ಲದ ಏನಾದರೂ ಹಿಡನ್ ಸೀಕ್ರೆಟ್ಗಳ ಏನಾದರೂ ಇದೆಯಾ ಅನ್ನೋದನ್ನ ಯಾವಾಗಲೂ ಕೂಡ ಯೋಚನೆಯನ್ನ ಮಾರ್ಚ್ ಮಂತಿನಲ್ಲಿ ನೀವು ಮಾಡ್ತೀರಾ ಅನ್ನುವಂಥದ್ದನ್ನ ವ್ಯಾಕ್ಸಿನ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಡಿಸಪಾಯಿಂಟ್ಮೆಂಟಲ್ಲಿ ಇರ್ತೀರಾ, ರಿಗ್ರೆಟ್ ಆಗ್ಬೋದಾ ಅಂತ ಫೀಲ್ ಮಾಡ್ತೀರಾ, ಲೋನ್ಲಿ ಆಗಿ ಕುತ್ಕೊಂಡು ಯೋಚನೆ ಮಾಡ್ತೀರಾ. ಸೊ ಪ್ರೀತಿಯ ವಿಚಾರದಲ್ಲಿ ನಿಮಗೆ ತುಂಬ ಅನುಮಾನಗಳಿರುವಂತಹದ್ದು. ಮೋಸ ಮಾಡ್ತಾ ಇದ್ದಾರಾ, ನನಗೇನಾದರೂ ತೊಂದರೆ ಕೊಡಬೇಕು ಅಂತ ಏನಾದರೂ ಟ್ರಿಕ್ಕನ್ನು ಯೂಸ್ ಮಾಡ್ತಾ ಇದ್ದಾರಾ, ಈ ಪ್ರೀತಿಯಿಂದ ನನಗೇನಾದರೂ ಡಿಸಪಾಯಿಂಟ್ಮೆಂಟ್ ಆಗುತ್ತಾ ಅನ್ನುವಂತಹ ಹಲವಾರು ಯೋಚನೆಗಳನ್ನು ನೀವು ಪೈಲ್ ನಂಬರ್ ಟು ಅವರು ಮಾರ್ಚ್ ಮಂತಿನಲ್ಲಿ ಮಾಡ್ತೀರಾ. ಪ್ರೀತಿ ಬೇಕು, ಆದರೂ ಕನ್ಫ್ಯೂಷನ್, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ರಾತ್ರೆಲ್ಲ ಕುತ್ಕೊಂಡು ಯೋಚನೆ ಮಾಡ್ತೀರಾ, ಏನು ಮಾಡೋದು ಏನು ಮಾಡೋದು, ಏನಾದ್ರು ಇದರಿಂದ ತೊಂದರೆ ಆಗುತ್ತಾ, ಏನಾದ್ರು ತೊಂದರೆ ಆದರೆ ಆಗೇನು ಮಾಡೋದು, ಈ ತರಹದ ಆಲೋಚನೆಗಳನ್ನು ಜಾಸ್ತಿ ಮಾಡ್ತೀರಾ. ಆದರೆ ಮಾರ್ಚ್ ಮಂತಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳೇನೂ ಇಲ್ಲ. ಓಕೆ, ರೊಮ್ಯಾನ್ಸಿನ ವಿಚಾರದಲ್ಲೂ ತೊಂದರೆಗಳಿಲ್ಲ, ಅಥವಾ ಪ್ರೀತಿಯ ಫೀಲಿಂಗ್ಗಳ ವಿಚಾರದಲ್ಲೂ ಯಾವುದೇ ರೀತಿಯ ತೊಂದರೆ ಇಲ್ಲ. ಕೆಲವೊಂದು ರೀತಿಯ ಸಂತೋಷದ ರೀತಿಯಲ್ಲಿಯೇ ನೀವು ಟೈಮನ್ನು ಸ್ಪೆಂಡ್ ಮಾಡೋದು ಮಾರ್ಚ್ ಮಂತಿನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಮಾರ್ಚ್ ಮಂತಿನಲ್ಲಿ ರೀಯೂನಿಯನ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಜಗಳ ಏನಾದರೂ ನಿಮಗೆ ಆಗಿದ್ರೆ ಪ್ರೀತಿಯ ವಿಚಾರದಲ್ಲಿ ರೀಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಆಲೋಚನೆಗಳನ್ನ ನೀವು ಮಾಡ್ತೀರ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಎರಡೆರಡು ರೀತಿಯ ಗೊಂದಲಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೊಳ್ಳುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಸೊ ನಿಮ್ಮ ಯೋಚನೆಯ ಪ್ರಕಾರವೇ ಏನು ನಡೆಯಲ್ಲ, ಅಲ್ಲಿ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಮೂವ್ಮೆಂಟ್ಸ್ಗಳಾಗತ್ತೆ. ನಿಮ್ಮ ಆಲೋಚನೆಗಳಿಗೆ ವಿರುದ್ಧವಾದಂತಹ ರೀತಿಯಲ್ಲಿ ನಿಮ್ಮ ಆಲೋಚನೆಗಳಲ್ಲಿ ಸ್ವಲ್ಪ ನೆಗೆಟಿವ್ ಥಿಂಕಿಂಗ್ ಇದೆ, ಬಟ್ ಮೂಮೆಂಟ್ಸ್ಗಳಲ್ಲಿ ಮಾತ್ರ ಪಾಸಿಟಿವ್ ಆಗಿ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ. ಪ್ರೀತಿಯಲ್ಲಿ ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲ ಅನ್ನೋದನ್ನ ವ್ಯಾಕ್ಸಿನ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತದೆ. Okay okay spirits, thank you, thank you so much spirit.
ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ Candle Wax Reading ಮಾರ್ಚ್ ಮಂತಿನ ಲವ್ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ.